ಎರಡು ವರ್ಷಗಳ ಹಿಂದೆ ನಮ್ಮೂರಿನ ಹೆಣ್ಮಗಳು ಅಲ್ಲಿ ಸಾಯ್ತಾಳೆ. ಅವತ್ತು ಸಹಿತ ಆ ಸಾವಿನ ದೃಶ್ಯ ನನ್ನ ಕಣ್ಣೆದುರುಗಡೆ ಇದೆ. ಮೊನ್ನೆ ದಿನ ಸಹಿತ ಮಾಹಿತಿ ಬಂದಾದ ನಂತರ ಅಲ್ಲಿ ಹೋದಾಗ ಎರಡು ವರ್ಷದ ಹಿಂದೆ ಯಾವ ಹೆಣ್ಣು ಮಗಳು ಯಾವ ರೀತಿಯಲ್ಲಿ, ಯಾವ ಜಾಗದಲ್ಲಿ, ಯಾವ ಮಾದರಿಯಲ್ಲಿ ಸಾವು ಅವಳಿಗೆ ಸಂಭವಿಸುತ್ತೋ ಅದೇ ರೀತಿಯಾದಂತ ರೀತಿಯಲ್ಲಿ ಸಾವು ಮೊನ್ನೆ ನಮ್ಮ ಹೆಣ್ಣು ಮಗಳ ವಿಚಾರದಲ್ಲೂ ಸಹಿತ ಆ ರೀತಿಯಾದಂತ ಘಟನೆಯನ್ನ ನಾವು ಸಾಕ್ಷೀಕರಿಸಿದೀವಿ. ಸೊ ಒಬ್ಬ ವಕೀಲನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ನನಗೆ ಈ ಸಂದರ್ಭದಲ್ಲಿ ಹಲವಾರು ಅನುಮಾನಗಳು ನನ್ನನ್ನು ಕಾಡ್ತಾ ಇದೆ. ಪೊಲೀಸ್ ಇಲಾಖೆ ಪ್ರಾರಂಭದ ಹಂತದಲ್ಲಿ ಹೇಳ್ತಾ ಇದೆ ಇದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಒಂದು ಗಂಭೀರವಾದಂತ ಸಾವು ಸಂಭವಿಸಿದ ಸಂದರ್ಭದಲ್ಲಿ ತನಿಖೆ ಪರಿಪೂರ್ಣ ಆಗೋದ್ರೊಳಗಡೆನೆ ಈ ರೀತಿ ಸುದ್ದಿಯನ್ನು ಹರಿಬಿಟ್ಟು ಜನರ ಮೈಂಡ್ ಅನ್ನ ಸೆಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಮೂಲಾಗ್ರವಾದಂತ ತನಿಖೆ ಆಗಬೇಕು. ಆ ತನಿಖೆ ಆಗೋದಿದ್ರೆ ನಮ್ ಕೆ ಎಲ್ ಅಶೋಕ್ ವಾಸಪ್ಪನವರು ಹೇಳದಂತೆ, ಆನಂದ್ ಅವರು ಹೇಳದಂತೆ, ಅಲ್ಲಿ ಯಾರ ಮೇಲೆ ನಮಗೆ ಅನುಮಾನ ಇದೆ ಅವರಲ್ಲೇ ಡ್ಯೂಟಿ ಮಾಡ್ತಾ ಇದ್ದು ತನಿಖೆ ಮಾಡಿದ್ರೆ ಅದು ಸಮರ್ಪಕವಾದ ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ನಿಮ್ಮ ಮಕ್ಕಳಂತೆ ಮುಗ್ಧರಿದ್ದಾರೆ. ಅವರಿಗೆ ಅವ್ರದ್ದೇ ಆದಂತ ಭಯ ಇದೆ. ಮುಕ್ತವಾಗಿ ಅವರು ಸಾಕ್ಷ್ಯವನ್ನ ಹೇಳ್ಬೇಕಂತಾದ್ರೆ, ಹೇಳಿಕೆಯನ್ನು ದಾಖಲಿಸ್ಬೇಕು ಅಂತಾದ್ರೆ ಅಲ್ಲಿರ್ತಕ್ಕಂಥ ಆ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಶೋಕ್ ಅವರು ಹೇಳಿದಂತೆ ಸಸ್ಪೆಂಡ್ ಅನ್ನ ಮಾಡಬೇಕು. ಒಂದನೇ ಹಕ್ಕೊತ್ತಾಯ. ಎರಡನೇದು, ನಾನು ಇಡೀ ಗೈಡ್ ಲೈನ್ ಅನ್ನ ಮೊನ್ನೆ ಆನಂದ್ ಅವ್ರ ಹತ್ರ ಹೇಳಿದ್ದೆ, ನಾನು ತರ್ಸ್ಕೊತೀನಿ ಕ್ರೈಸ್ಟ್ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅಂತ ತರ್ಸ್ಕೊಂಡಿದ್ದೀನಿ. ನಾನಿವತ್ತು ಆ ಮೀಟಿಂಗಿಗೆ ಸಹಿತ ಶಾಸಕರ ಹತ್ರ ಮತ್ತು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ. ನೀವೆಲ್ಲರೂ ನಿಮ್ಮ ನಿಮ್ಮ ಶಾಲೆಗಳಲ್ಲಿ, ಊರುಗಳಲ್ಲಿ ಇದನ್ನ ಗಮನಿಸಿ. ಚೈಲ್ಡ್ ಸೇಫ್ಟಿ ಆಕ್ಟ್ ಪ್ರಕಾರ ಪ್ರತಿ ಶಾಲೆಯಲ್ಲಿ ಹದಿನೆಂಟು ವರ್ಷದ ಮಕ್ಕಳು ಕಲಿತಕ್ಕಂಥ ಯಾವುದೇ ವಿದ್ಯಾಸಂಸ್ಥೆಗಳಲ್ಲಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಮಾಡಬೇಕು. ಆ child safety committee P T ಎಗಿಂತ ಹೆಚ್ಚು ಅಧಿಕಾರ ಇರತಕ್ಕಂಥ ಸಮಿತಿ. ಆ ಸಮಿತಿಯಲ್ಲಿ ಪೊಲೀಸರು, ವೈದ್ಯರು, ವಕೀಲರು, ನಾಗರಿಕರು, ಹೆತ್ತವರು ಅರ್ಥಾತ್ ಪೋಷಕರು, ಮಕ್ಕಳು, ಶಿಕ್ಷಕರು, ಆಪ್ತ ಸಲಹೆಗಾರರು, ಮಾನಸಿಕ ತಜ್ಞರು, ಇಂಥವರೆಲ್ಲ ಸೇರಿಸಿ ಮಾಡಬೇಕಾದಂತ ಚೈಲ್ಡ್ ಸೇಫ್ಟಿ ಕಮಿಟಿಯ ಬಗ್ಗೆ ನೀವು ಗಮನ ಇಡಿ. ನಿಮ್ಮ ಊರುಗಳಲ್ಲಿ ಇದ್ರ ಬಗ್ಗೆ ಹಕ್ಕೊತ್ತಾಯವನ್ನು ಮಾಡಿ ನಿಮ್ಮ ಊರಿನ ಮೇಷ್ಟ್ರುಗಳಿಗೆ ಹೋಗಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಜಾರಿಗೆ ತಂದಿದ್ದೀರಾ, ಅದು ಸಮರ್ಪಕವಾಗಿ ತಿಂಗಳಿಗೊಮ್ಮೆ ಮೀಟಿಂಗ್ ಆಗ್ತಾ ಇದೆಯಾ, ಮಕ್ಕಳ ಜೊತೆ ಆಪ್ತ ಸಲಹೆಗಳನ್ನ ಮಾಡಿಸಿದ್ದೀರಾ ಅನ್ನುವಂಥದ್ದನ್ನ ಕೇಳಬೇಕಾಗ್ತದೆ. ಆನಂದ್ ಅವರು, ವಾಸಪ್ಪ ನಾವು ನಿನ್ನೆ ಮಾತಾಡಿದ್ವಿ. ನಾವು ಇಡೀ ಆ ವಸತಿ ಶಾಲೆಯ ಒಟ್ಟು ವ್ಯವಸ್ಥೆ ಸುಧಾರಿಸಬೇಕು ಅಂತ ಧ್ವನಿಯನ್ನು ಎತ್ತಬೇಕೇ ಹೊರತು ವಸತಿ ಶಾಲೆಯನ್ನು ಮುಚ್ಚಬೇಕು ಅನ್ನುವಂಥ ಧ್ವನಿ ನಮ್ಮದಲ್ಲ. ಅಶೋಕ್ ಅವರು ಹೇಳಿದಂತ ಅಭಿಪ್ರಾಯಕ್ಕೆ ನನ್ನದೂ ಒಂದು ಸಹಮತ ಇದೆ. ಬರೀ ಕೊಪ್ಪದಲ್ಲ, ಇಡೀ karnataka ದ ವಸತಿ ಶಾಲೆಗಳ ಬಗ್ಗೆ ಅಧ್ಯಯನವನ್ನ ಮಾಡಲಿಕ್ಕೆ ಏನು ಆತ್ಮಹತ್ಯೆಗಳು, ಅವಘಡಗಳು, ಅವ್ಯವಸ್ಥೆಗಳು ಸಂಭವಿಸುತ್ತೆ.
ಅದರ ಬಗ್ಗೆ ತನಿಖೆಯನ್ನ ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು. ಮೊನ್ನೆ ಯಾವ ಅಧಿಕಾರಿ ಪರಿಹಾರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಆಗಿದ್ದಕ್ಕೆ ಪರಿಹಾರ ಅಂತ ಲೆಟರ್ ಅನ್ನು ಬರೆದು ತಂದಿದ್ದಾರೆ, ಅವನೊಬ್ಬ ಅನಾಗರಿಕ ಮನಸ್ಥಿತಿಯ ವ್ಯಕ್ತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾನೆ. ಪೊಲೀಸರು ಯು ಡಿ ಆರ್ ಅನ್ನು ದಾಖಲೆ ಮಾಡಿದ್ದಾರೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ಹೇಳ್ತಾರೆ. ಅದರೊಳಗೆ ಅನುಮಾನ ಕಂಡ್ರೆ ಅದು ಎಫ್ I R ಆಗಿ ಪರಿವರ್ತನೆ ಆಗೋ ಸಾಧ್ಯತೆ ಇದೆ. ಅಷ್ಟರೊಳಗಿನ ಇವರು ಆತ್ಮಹತ್ಯೆ ಅಂತ ಶರ ಬರ್ಕೊಂಡ್ ಬಂದ್ರು. ಯು ಡಿ ಆರ್ ಗೆ ಫೈನಲ್ ರಿಪೋರ್ಟ್ ಹಾಕೋದ್ರೊಳಗಡೆ ಇವ್ರು ಶರ ಬರ್ಕೊಂಡ್ ಬಂದು ಆ ಮಗುವಿನ ಕಣ್ ತಂದೆ ಕೈಲಿ ಸಹಿ ಹಾಕು ಅಂತ ಹೇಳಿದ್ರೆ ಆ ಅಧಿಕಾರಿ ಅನಾಗರಿಕ ಇದ್ದಾನೆ ಅನ್ನುವಂಥದ್ದನ್ನ ಈ ಸಭೆಯ ಮೂಲಕ ನಾವು ಖಂಡಿಸಬೇಕಾಗ್ತದೆ. ಸೊ ಇವತ್ತು ನಮ್ಮೆಲ್ಲರ ಉದ್ದೇಶ ಏನು ಅಂತಂದ್ರೆ, ಭವಿಷ್ಯದಲ್ಲಿ ನನಗೆ ಹೋಗಿರ್ತಕ್ಕಂಥ ಎರಡು ಪವಿತ್ರ ಜೀವಗಳು ಮರುಕಳಿಸೋದಿಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಇನ್ನೊಬ್ಬ ಹೆತ್ತ ತಂದೆ ತಾಯಿಗೆ ಈ ರೀತಿಯಾದ ನೋವು ನಡಿಬಾರದು ಎಲ್ಲುವೆ. ಮತ್ತು ಆ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಬರ್ಬೇಕಾಗ್ತದೆ. ಆ ನಂಬಿಕೆ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ತುಂಬಾ ಜವಾಬ್ದಾರಿಯಿಂದ ಮಾಡ್ತಾರೆ ಅನ್ನುವಂಥದ್ದು ವಿಶ್ವಾಸ ನನಗಿದೆ. ಮತ್ತು ಇವತ್ತು ನಾನು ಆ ಸಭೆಯಲ್ಲಿ ಒತ್ತಾಯ ಮಾಡ್ತೇನೆ, ಮುಂದಿನ ಒಂದು ವರ್ಷಗಳವರೆಗೆ ಅವರೇನ್ ಚೈಲ್ಡ್ ಸೇಫ್ಟಿ ಕಮಿಟಿ ಇದೆ, ವಿಶೇಷವಾಗಿ ಡಿ ಎಸ್ ಎಸ್ ಆಕ್ಟಿವಿಸ್ಟ್ ಅನ್ನ ಆ ಕಮಿಟಿ ಒಳಗೆ ಒಂದು ಆಹ್ವಾನಿತರಂತ ಕರೆದು ಆಗಾಗ ಅವರನ್ನ ಕನ್ಸಲ್ಟ್ ಮಾಡಿಸ್ಬೇಕು ಅನ್ನುವಂತ ಹಕ್ಕೊತ್ತಾಯವನ್ನ ವಿಶೇಷ ಸಂದರ್ಭದಲ್ಲಿ ನಾವು ಮಾಡ್ತೇವೆ. ಯಾಕಂದ್ರೆ ಬಡವರ ಮಕ್ಕಳಲ್ಲಿ ಓದ್ತಿರೋದು, ಯಾರೋ ಶ್ರೀಮಂತರ ಮಕ್ಕಳಲ್ಲಿ ಬಂದು ಓದ್ತಿರೋದಲ್ಲ. ಬಡವರ ಮಕ್ಕಳಿಗೆ ಸರ್ಕಾರ ಒಳ್ಳೇದಾಗ್ಲಿ ಅಂತ ವ್ಯವಸ್ಥೆ ಯಾವುದೇ ಸರ್ಕಾರ ಇರಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಬೇಜವಾಬ್ದಾರಿಯಿಂದ ಅವಘಡ ಸಂಭವಿಸಿದ್ರೆ, ನಾನು ಈಗಲೂ ಹೇಳ್ತೇನೆ, ಪಾಲಿಸಿ ಹಾಗಿದ್ರೆ ಚೇಂಜ್ ಆಗ್ಬೇಕು, ರೆಸಿಡೆಂಟ್ ವಾರ್ಡ್ ಅನ್ನು ನೇಮಕ ಆಗ್ಬೇಕು, ಆ ವಾರ್ಡ್ ಅನ್ನು ಮಕ್ಕಳ ಜೊತೆಯೇ ಮಲಗುವಂತೆ ಆಗಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ನಾವು ಮಾಡ್ತೇವೆ. ಸರ್ಕಾರ ಕೊಟ್ಟ ಹಣದಲ್ಲಿ ಯಾವನ್ ತಿಂತಾನೆ, ಯಾವ ಏಜೆನ್ಸಿ, ಯಾವ ಔಟ್ಸೋರ್ಸು. ಮತ್ತು ಈಗಲೂ ನಾನು ಹೇಳ್ತೇನೆ, ಅಲ್ಲಿಯ ಪ್ರಿನ್ಸಿಪಾಲ್ ಇದ್ದಾಳಲ್ಲ ಹೆಣ್ಮಗಳು, ಆ ಹೆಣ್ಮಗಳು ತುಂಬಾ ಜವಾಬ್ದಾರಿಯುತವಾಗಿ ನಾಗರಿಕರ ಜೊತೆ ವರ್ತಿಸಬೇಕಾಗ್ತದೆ. ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೆ ಬೇರೆ ಕಡೆ ಆದ್ರೂ ಅವಳಿಗೆ ಇದು ಪಾಠ ಆಗಬೇಕು ಆಕೆಗೆ ಅನ್ನುವಂಥದ್ದನ್ನು ಹೇಳ್ತೇನೆ. ಆಕೆಗೆ ವಿಪ್- ಆಕೆಗೆ ವಿಪರೀತವಾದಂತ ಅಡಾಮೆನ್ಸಿ ಇದೆ. ಅವಳು ಸರ್ಕಾರಿ ಅಧಿಕಾರಿಗಳಾಗಿದ್ದಾಳೆ, ನಿಮ್ ಭಾವನೆ ಸರಿ ಇದೆ, ನಾನು ಅವ್ರನ್ನ ವಜಾ ಮಾಡಿ ಅಂತ ಕುತ್ಕೊಂಡ್ರೆ ನನ್ ಧ್ವನಿ ಕ್ಷೀಣ ಆಗ್ತದೆ. ನಾವು ಅವಳಿಗೆ ಏನ್ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗ್ತದೆ, ಆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ನಾನು ಸಹಿತ ಒಬ್ಬ ವಕೀಲನಾಗಿ ಈ ರೀತಿಯಾದಂತಹ ಅವಘಡಗಳು ಯಾವ ಕುಟುಂಬಗಳಿಗೆ ಸಂಭವಿಸಿದೆ, ಆ ಕುಟುಂಬದ ನ್ಯಾಯೋಚಿತವಾದಂತ ಯಾವುದೇ ಹೋರಾಟಕ್ಕೆ, ಯಾವುದೇ ಫೋರಂಗಳಲ್ಲಾಗ್ಲಿ, ಮಕ್ಕಳ ಕಲ್ಯಾಣ ಸಮಿತಿ ಇದೆ ರಾಜ್ಯದಲ್ಲಿ, ಅಶೋಕ್ ಅವ್ರಿಗೆ ಗೊತ್ತಿದೆ, ಅಲ್ಲಿ ಪ್ಲೀಡ್ ಮಾಡೋದಿದ್ರೆ, ಏನ್ ಮಾಡೋದಿದ್ರೆ, ಮಾನವ ಹಕ್ಕುಗಳ ಆಯೋಗಗಳಲ್ಲಿ ನಾವು ಹೋರಾಟ ಮಾಡೋದಿದ್ರೆ ನಾವೆಲ್ಲರೂ ಜೊತೆಯಾಗಿ ಆ ಹೋರಾಟಕ್ಕೆ ನಿಲ್ಲೋದು ನಮ್ಮೆಲ್ಲರ ಸಂಕಲ್ಪ ಇವತ್ತಿನ ದೃಷ್ಟಿಯಲ್ಲಿ ಆಗ್ಲಿ ಅಂತ ಹೇಳಿ ಆ ಹರಂದೂರಿನ ನಾಗರಿಕರನ್ನು ಸಹಿತ ನಾನು ಅಭಿನಂದಿಸ್ತೀನಿ.
Most who fall short in NEET miss by two things: not enough practice, not enough clarity.
But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program. Because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.